ಬಿಡದ ವೀರ ಮಹಿಳೆ ಎಂದು ಹೇಳಿದರು. ಛಲವಾದಿ ಸಮಾಜದ ತಾಲೂಕು ಅಧ್ಯಕ್ಷ ಮಾತನಾಡಿ, ತರೀಕೆರೆಗೂ ಮತ್ತು ಚಿತ್ರದುರ್ಗಕ್ಕೂ ಅವಿನಾಭಾವ ಸಂಬಂಧವಿದೆ. ವಂಶಸ್ಥರು ತರೀಕೆರೆ ಅಜ್ಜಂಪುರ ಲಕ್ಕವಳ್ಳಿ ಭಾಗದಲ್ಲಿ ಇದ್ದಾರೆ. ಇವರು ಯಾವುಗಳಿಗೆ ವಿಳೆದೆಲೆ ಆಹ್ವಾನ ನೀಡುವ ಎಂದು ಹೇಳಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟ ಒನಕೆ ಓಬವ್ವ ಅಪ್ರತಿಮ ವೀರ ಮಹಿಳೆ ವಿಶ್ವಜಿತ್ ಮೆಹ್ತಾ. ಕನ್ನಡ ನಾಡು ಕನ್ನಡ ಜನತೆಯ ಮನದಲ್ಲಿ ನೆಲೆಸಿದ್ದಾರೆ ಒನಕೆ ಓಬವ್ವ ಎಂದು ನಾಡ ಹಬ್ಬಗಳ ಸಮಿತಿ ಅಧ್ಯಕ್ಷರು ತಹಸೀಲ್ದಾರ್ ವಿಶ್ವಜಿತ್ ಮೆಹ್ತಾರವರು ಹೇಳಿದರು. ಅವರು ಇಂದು ತಾಲೂಕು ಆಡಳಿತ ಸೌಧದಲ್ಲಿ ಏರ್ಪಡಿಸಿದ ಒನಕೆ ಓಬವ್ವರವರ ಇನ್ನೂರ ಎಂಬತ್ತಾರನೇ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ಒನಕೆ ಓಬವ್ವ ಅಪ್ರತಿಮ ವೀರ ಮಹಿಳೆ. ವಿಜಯನಗರ ಜಿಲ್ಲೆಯ ಗುಡೇಕೋಟೆ ಸಂಸ್ಥಾನದಲ್ಲಿ ಛಲವಾದಿ ಚಿನ್ನಪ್ಪನ ಮಗಳಾಗಿ ಜನಿಸಿ ಚಿತ್ರದುರ್ಗದ ಮದಕರಿ ನಾಯಕನ ಕೋಟೆಯ ಕಾವಲುಗಾರ ಮದ್ದ ಹನುಮಪ್ಪನ ವಿವಾಹವಾಗಿದ್ದರು. ಒನಕೆಯಿಂದ ನುಸುಳುಕೋರರನ್ನು ಸದೆಬಡಿದ ವೀರ ಮಹಿಳೆ ಎಂದು ಹೇಳಿದರು. ಛಲವಾದಿ ಸಮಾಜದ ತಾಲೂಕು ಅಧ್ಯಕ್ಷರಾದ ಎಸ್ ಕೆ ಸ್ವಾಮಿ ಮಾತನಾಡಿ, ತರೀಕೆರೆಗೂ ಮತ್ತು ಚಿತ್ರದುರ್ಗಕ್ಕೂ ಅವಿನಾಭಾವ ಸಂಬಂಧವಿದೆ. ಒನಕೆ ಓಬವ್ವನ ವಂಶಸ್ಥರು ತರೀಕೆರೆ ಅಜ್ಜಂಪುರ ಲಕ್ಕವಳ್ಳಿ ಭಾಗದಲ್ಲಿ ಇದ್ದಾರೆ. ಇವರು ಯಾವುದೇ ಸಭೆ ಸಮಾರಂಭಗಳಿಗೆ ವೀಳ್ಯದೆಲೆ ಆಹ್ವಾನ ನೀಡುವ ಸಂಪ್ರದಾಯವಿದೆ ಎಂದು ಹೇಳಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶ್ ಮಾತನಾಡಿ, ದಲಿತ ಮಹಿಳೆ ಕರ್ನಾಟಕದ ಇತಿಹಾಸದಲ್ಲಿ ಪ್ರತಿಯೊಬ್ಬರ ನೆನಪಿನಲ್ಲಿ ಇರುವಂತಹ ವೀರ ವನಿತೆ ಇವರು. ಗಂಡನಾದ ಮದ್ದ ಹನುಮಯ್ಯನಿಗೆ ಊಟಕ್ಕೆ ಕೊಟ್ಟು ನೀರು ತರಲು ಹೋಗಿ ಹೈದರಾಲಿಯ ಸೈನ್ಯ ಕೋಟೆಯೊಳಗೆ ನುಸುಳುತ್ತಿರುವ ದೃಶ್ಯ ಕಂಡು ಒನಕೆಯನ್ನು ಆಯುಧ ಮಾಡಿಕೊಂಡು ಹೈದರಾಲಿಯ ಸೈನಿಕರನ್ನು ಸದೆಬಡಿದು ಪತಿಯ ಭಕ್ತಿ, ನಾಡಭಕ್ತಿ, ರಾಜಧರ್ಮ ಮೆರೆದವರು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ಚೆನ್ನಮ್ಮರಂತಹ ವೀರ ಮಹಿಳೆಯರ ಸಾಲಿಗೆ ಸೇರಿದವರು ಒನಕೆ ಓಬವ್ವ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ನಿರ್ಮಲಾರವರು ಉಪನ್ಯಾಸ ನೀಡಿದರು. ಅಜ್ಜಂಪುರದ ನೀಲಮ್ಮ, ಉಡೇವ ವಿಜಯಮ್ಮ ಉಪಸ್ಥಿತರಿದ್ದರು. ತಣಿಗೆಬೈಲು ರೇಣುಕಮ್ಮ ಅಧ್ಯಕ್ಷತೆ ವಹಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಗಣ್ಯರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಪ್ರಸನ್ನ ಸ್ವಾಗತಿಸಿ ಶಿರಸ್ತೇದಾರ್ ನಟರಾಜರವರು ನಿರೂಪಿಸಿ ವಂದಿಸಿದರು.
ನನಗೆ ತಿಳಿದ ಹಾಗೆ ಇತಿಹಾಸದಲ್ಲಿ ಒನಕೆ ಓಬವ್ವರು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಡಿಕೋಟೆ ಹುಬ್ಬಳ್ಳಿಯಲ್ಲಿ ಅವ್ರದ್ದು ಒಂದು ಹಳ್ಳಿ ಇದೆ, ಅಲ್ಲಿ ಜನಿಸಿದಂತ ನನಗೆ ಮಾಹಿತಿ. ಅವ್ರು ಚಿತ್ರದುರ್ಗಕ್ಕೆ ಹೋಗಿದೆ ಅಂತ ಅವರು ಮದುವೆ ಆದ ನಂತರ ಗಂಡನ ಮನೆಗೆ ಹೋಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ರಂತ. ಅದು ವಿಜಯನಗರ ಜಿಲ್ಲೆದವರು ಒನಕೆ ಓಬವ್ವರು ಮೂಲ ಮೂಲ ಗುಡಿಕೋಟೆ ಹೋಬಳಿದು ಕೂಡ್ಲಿಗಿ ತಾಲೂಕು.
ಬಳ್ಳಾರಿ ಜಿಲ್ಲೆ.
ಈಗ ಉಪನ್ಯಾಸಕರು ಮೇಡಮ್ ಅವರು ಎಲ್ಲ ಹೇಳ್ಬಿಟ್ಟಿದ್ದಾರೆ. ಒನಕೆ ಓಬವ್ವದು ನಾವೆಲ್ಲ ನೋಡಿದೆವು, ಪಿಕ್ಚರ್ಸ್ ಬಿ ನೋಡಿದೆವು, ಬಹಳಷ್ಟು ಹಾಡನ್ನು ಕೇಳಿದ್ದೀವಿ. ಅಂತ ವೀರ ವನಿತೆಯರು ಸಿಗಲ್ಲ ಜೀವನದಲ್ಲಿ. ಒಂದು ದೇಶಕ್ಕಾಗಿ ನೋಡಿ ಅವ್ರು ತಮ್ಮ ಪ್ರಾಣನೇ ಕೊಟ್ಬಿಟ್ರು. ಮದಕರಿ ನಾಯಕರು ಬಲ್ಲಿ ಮಾಡ್ತಾ ಇದ್ರು ಅವ್ರು ಸೈನ ಅವ್ರದ್ದು ಸೈನಿಕರು ಮಿಸ್ಸಸ್ ಆಗಿ. ಇಂಥ ಇವತ್ತಿನ ದಿವಸ ಒನಕೆ ಓಬವ್ವರಿಗೆ ನಾವು ಆದರ್ಶ ತಯಾರಾಗಬೇಕು ಎಲ್ಲ ಹೆಣ್ಮಕ್ಳು. ಮತ್ತೆ ಒಂದು ನಾಡಿನಂತ ಇದು ಆಚರಣೆ ಆಗ್ಬೇಕು ಮುಂದೆ. ಇದು ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇದೆ, ಮುಂದೆ ಒಂದು ಆಚರಣೆ ಆಗ್ಬೇಕು. ಮತ್ತೆ ಎಲ್ಲ ಸಮಾಜದವ್ರು ಬರ್ಬೇಕು, ಒಂದೇ ಸಮಾಜದವ್ರು ಬಂದು ಮಾಡಂತ ಇದು ಜಯಂತಿ ಇಲ್ಲ. ಮುಂದೆ ಸ್ವಾಮಿ ಸಾಹೇಬ್ರು ನೋಡ್ಕೋಬೇಕದು, ಎಲ್ಲರೂ ಬರ ಹಂಗೆ. ಹೀಗೆ ಹೇಳ್ತಾ ಇವತ್ತಿನ ದಿವಸ ಒನಕೆ ಓಬವ್ವರ ಜಯಂತಿಯ ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತು.